ಯಾರ ತಾತನ ಮನೆದು ಆಸ್ತಿ ಅಲ್ಲ.
ಒಬ್ರು ಸರ್ಕಾರಿ ಅಧಿಕಾರಿಯಾಗಿ ನೀವು ಮಾತಾಡೋದು ಸರಿನಾ? ಮೀಟಿಂಗ್ ಹೇಳ್ಬೋದು, ಜನರಲ್ ಬಾಡಿ ಎರಡು ಮೀಟಿಂಗ್ ಹೇಳ್ಬೋದು, ನಾಲ್ಕು ವರ್ಷದಿಂದ ಇದೇ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಸ್ಪಂದಿಸ್ತೀರಾ ಇಲ್ವಾ?
ಈಗಲೇ ನೋಡ್ರಿ, ಅಧ್ಯಕ್ಷ ಬಂದು ನಿಂತಿದ್ದಾರೆ.
ಅಧ್ಯಕ್ಷ ಸ್ಪಂದಿಸ್ತಾರಾ ಇಲ್ಲ?
ಅಟ್ಲೀಸ್ಟ್ ನೀವು ಬಂದು ನಿಂತಿದ್ದಾರೆ ಅಂತ ಅವ್ರು ಯಾಕೆ ಬಂದು ನಿಂತಿದ್ರು ಅಧ್ಯಕ್ಷ ಒಬ್ರು?
ಹಾ.
ಆ ತರ ವೈಯಕ್ತಿಕವಾಗಿ ಹೋದ್ರೆ ತುಂಬಾ ಕಷ್ಟ ಆಗುತ್ತೆ.
ಪಿಡಿಒ ವಿರುದ್ಧ ಗ್ರಾಮ ಪಂಚಾಯತಿ ಸದಸ್ಯರ ಆಕ್ರೋಶ. ಸಖರಾಯಪಟ್ಟಣದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಅಂಧಾದರ್ಬಾರ್. Chikkamagalur ಜಿಲ್ಲೆ ಕಡೂರು ತಾಲೂಕಿನ ಸಖರಾಯಪಟ್ಟಣ ಹದಿನೇಳು ಮಂದಿ ಸಂಖ್ಯಾಬಲ ಹೊಂದಿರೋ ಗ್ರಾಮ ಪಂಚಾಯಿತಿ ಇದೆ. ಹದಿನೇಳು ಮಂದಿ ಸಂಖ್ಯಾಬಲ ಹೊಂದಿರೋ ಗ್ರಾಮ ಪಂಚಾಯಿತಿ. ಈ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರು ಲೆಕ್ಕಕ್ಕೆ ಇಲ್ಲ. ಇಲ್ಲಿ ಪಿಡಿಒ ಆಡಿದ್ದೇ ಆಟ, ಮಾಡಿದ್ದೇ ಕಾನೂನು. ಜನರಿಂದ ಆಯ್ಕೆಯಾದ ಸದಸ್ಯರಿಗೂ don't care. P D O Latha madam ವಿರುದ್ಧ ಸದಸ್ಯರು ರೋಷಾವೇಶ. PUBLIC IMPACT ಎದುರು ಅಳಲನ್ನ ತೋಡಿಕೊಂಡ ಸದಸ್ಯರು. ಏನು ಈ Chikkamagalur ಜಿಲ್ಲೆ ಕಡೂರು ತಾಲೂಕಿನ ಸಖರಾಯಪಟ್ಟಣ ಗ್ರಾಮ ಪಂಚಾಯಿತಿಯ ಸದಸ್ಯರು PUBLIC IMPACT ಬಳಿ ತನ್ನ ಅಳಲನ್ನ ತೋಡ್ಕೊಂಡಿದ್ದಾರೆ. ಲಿಟ್ರಲಿ ಅಲ್ಲಿ ಏನಾಗ್ತಾ ಇದೆ, ಏನು ಆಗ್ಬೇಕಿತ್ತು, ಏನ್ ಆಗ್ತಾ ಇಲ್ಲ ಎಂಬೆಲ್ಲ ವಿಷಯಗಳನ್ನ ಎಲ್ಲಾ ಸದಸ್ಯರುಗಳು ಸೇರಿ ಪಿನ್ ಟು ಪಿನ್ ವಿಷಯವನ್ನ ಪಿಡಿಒ ವಿರುದ್ಧ ಇದ್ದಂತ ಮಾಹಿತಿಯನ್ನ ನಮ್ಮ PUBLIC IMPACT ಬಳಿ ತೋಡ್ಕೊಂಡಿದ್ದಾರೆ. ಸ್ವತಃ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪಿಡಿಒ ವಿರುದ್ಧ ಗ್ರಾಮ ಪಂಚಾಯತಿ ಸದಸ್ಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಒಂದಲ್ಲ ಎರಡಲ್ಲ, ಹದಿನೇಳು ಮಂದಿ ಸಂಖ್ಯಾಬಲ ಹೊಂದಿರೋ ಗ್ರಾಮ ಪಂಚಾಯತಿ ಇದು. ಈ ಗ್ರಾಮ ಪಂಚಾಯತಿಯಲ್ಲಿ ಯಾವ ಸದಸ್ಯನ ಮಾತು ಕೂಡ ನಡೀತಾ ಇಲ್ವಂತೆ. ಈ ಗ್ರಾಮ ಪಂಚಾಯತಿಯಲ್ಲಿ ಪಿಡಿಒ ಹೇಳಿದ್ದೇ ರೂಲ್ಸು, ಮಾಡಿದ್ದೆ ಕಾನೂನು. ಹಾಗಾದ್ರೆ ಈ ಗ್ರಾಮ ಪಂಚಾಯತಿ ಸದಸ್ಯರು ಯಾಕಾಗಿ ಆಯ್ಕೆ ಆಗಬೇಕಿತ್ತು? ಜನರ ಸಮಸ್ಯೆ ಏನು ಅಂತ ಹೇಳಿ ಅವ್ರಿಗೆ ಮಾತಾಡೋಕೆ ಧ್ವನಿನೇ ಇಲ್ಲ ಅಂದ್ರೆ ಇವ್ರಿಗೆ ಯಾಕೆ ಬೇಕಿತ್ತು ಎಲೆಕ್ಷನ್ನು? ಯಾಕಾಗಿ ಇವ್ರು ಆಯ್ಕೆ ಆಗಬೇಕಿತ್ತು? ಒಬ್ಬ ಪಿ ಡಿ ಒ ಕೆಲಸ ಏನ್ ಹೇಳಿ? ಸದಸ್ಯರನ್ನೆಲ್ಲ ಒಳಗೊಂಡಂತೆ, ಅಧ್ಯಕ್ಷರನ್ನೂ ಒಳಗೊಂಡಂತೆ ಸೇರಿಸ್ಕೊಂಡು ಇಡೀ ಗ್ರಾಮವನ್ನ ಅದ್ಭುತ ರೀತಿಯಲ್ಲಿ ಮರುನಿರ್ಮಾಣ ಮಾಡೋಕೆ ಆಗಿಯೇ ಇರೋದು ಈ ಗ್ರಾಮ ಪಂಚಾಯತಿ. ಅಂತಹ ಕಾರ್ಯ ಆಗ್ತಿದ್ಯಾ? ನೆವರ್. ನಮ್ಮ Chikkamagalur ಜಿಲ್ಲೆಯ ಕಡೂರು ತಾಲೂಕಿನ ಸಖರಾಯಪಟ್ಟಣ ಗ್ರಾಮ ಪಂಚಾಯಿತಿಯಲ್ಲಿ ಮಾತ್ರ ಇಂಥದ್ಯಾವುದು ಆಗ್ತಾ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಇಲ್ಲಿನ ಪಿ ಡಿ ಒ ಮೇಡಮ್. ಈ ಮೇಡಮ್ ಏನೋ ಸಾಮಾನ್ಯದವರಲ್ಲ, ಬಹಳ ಪ್ರಭಾವಿ ಅಂತ ಕಾಣುತ್ತೆ. ಹಾಗಾಗಿ ಏನೋ ಹದಿನೇಳು ಮಂದಿ ಸಂಖ್ಯಾಬಲ ಹೊಂದಿರೋ ಗ್ರಾಮ ಪಂಚಾಯತಿ ಅಲ್ಲಿ ಎಷ್ಟೊಂದು ಜನ ಸದಸ್ಯರಿರುವಂಥ ಗ್ರಾಮ ಪಂಚಾಯತಿಯಲ್ಲಿ ಒಬ್ರು ಮಾತು ಕೇಳಲ್ಲ ಅಂತಂದ್ರೆ ಈ ಮೇಡಮ್ ಪ್ರಭಾವ ಎಂಥದ್ದಿರ್ಬೋದು? ಬನ್ನಿ ನೋಡೋಣ. ಆ ಬಗ್ಗೆ ಅಲ್ಲಿನ ಸದಸ್ಯರುಗಳೇ ತಮ್ಮ ಅಳಲನ್ನ, ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ ನಮ್ಮ PUBLIC IMPACT ಬಳಿ. ಅದೇನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮ್ಮೂರಿಂದ ಒಂದು ಸಮಸ್ಯೆ ಆಗಿತ್ತು ಜಾಗದ್ದು. ಆ ವಿಚಾರದಲ್ಲಿ ನಾ ಸಾಮಾನ್ಯ ಸಭೆಗೆ ಇಬ್ಬರು ಇಬ್ರಿಗೂ ಕರೆಸಿದ್ವಿ ನಾವು. ಕರೆಸಿದಾಗ ಇಬ್ಬರು ಕರೆಸ್ಬೇಕಾದ್ರೆ ಮೀಟಿಂಗಲ್ಲಿ ಏನಿದೆ, ಎಲ್ಲ ಮೆಂಬರ್ಸ್ ಎಲ್ಲ ಸೇರಿ ಆ ಜಾಗಕ್ಕೆ, ಅದು ಪಂಚಾಯತಿ ಜಾಗ ಇದೆ, ಊರವರು ಏನಾರ ಒಂದು ಬಸ್ಸಿನ ಬಸ್ಸಿನ ವ್ಯವಸ್ಥೆನೋ ಏನಾರು ಮಾಡ್ಕೊತಾರೆ, ಅದು ಯಾವುದಕ್ಕೂ ಕೊಡಬೇಡಿ ಮೇಡಮ್ ಅಂತ ನಾವು ಬಾಡಿಯಲ್ಲಿ ತೀರ್ಮಾನ ಮಾಡಿದ್ವಿ. ಮಾಡಿದ್ರು ಅವರು ಲಾಸ್ಟಿಗೆ ಹೇಳೋಗಿದ್ದೀವಿ, ಕೊಡಬೇಡಿ ಇಬ್ರಿಗೂ ಜಗಳ ಆಗುತ್ತೆ ಅಂತ ಹೇಳಿದ್ರು. ಅವರು ಪಿ ಡಿ ಒ ಅಧ್ಯಕ್ಷರು ಎಲ್ಲ ಸೇರಿ ಒಂದು ಚ ಕಾಗದ ಚಾಬ ಕಾಗದ ಮೇಲೆ ಸೈನ್ ಹಾಕಿ ಕೊಟ್ಟು ಕಳಿಸಿದ್ದಾರೆ.
ನಮ್ಮ ಸದಸ್ಯರುಗಳ ಪ್ರತಿಭಟನೆ ಏನಂತ ಹೇಳಿದ್ರೆ, ಸಾರ್ವಜನಿಕರ ಕೆಲಸ ಪಿ ಡಿ ಒ ಮತ್ತು ಅಧ್ಯಕ್ಷರ ಕಡೆಯಿಂದ ಸವಲತ್ತು ಸಾರ್ವಜನಿಕರಿಗೆ ಸಿಗ್ತಾ ಇಲ್ಲ ಅನ್ನೋ ಒಂದು ಮನೋಭಾವ ಅಷ್ಟೇ, ಬೇರೆ ಥರದ್ದು ಯಾವುದೂ ಇಲ್ಲ.
ಈ ಪಂಚಾಯತಿಲಿ ಏನಿದೆ ಅಂದರೆ, ಯಾರೊಬ್ಬರು ಸಾರ್ವಜನಿಕರು ಬಂದು ಏನಾರು ಒಂದು ಕೆಲಸ ಕೇಳಿದ್ರೆ ಅವರಿಗೆ ನೆಗ್ಲೆಕ್ಟಾಗಿ ಇದಯ್ಯ ಹೋಗಯ್ಯ ಈ ಥರ ಅವರಿಗೆ ಆ ಮುಂದಿನ ದಾರಿ ಅಂತ ತೋರಿಸಲ್ಲ. ಇಂಥ ಇದು ಇಂಥ ಕಡೆ ಆಗಲ್ಲ, ಇಂಥ ಕಡೆ ಹೋಗಿ. ಮತ್ತು ಈ ಸೊತ್ತು ಬಗ್ಗೆನೂ ಅಷ್ಟೇ ಬೇ ಬೇಕಾಬಿಟ್ಟಿ ಇವರು ಡಿಮ್ಯಾಂಡ್ ಮಾಡೋದು ಈ ಥರದ್ದೆಲ್ಲ ಸಾರ್ವಜನಿಕ ವಲಯದಲ್ಲಿ ನಮಗೆ ಬಂದಿರೋ ವಿಚಾರ. ಇದರಿಂದ ನಾವೆಲ್ಲ ಬೇಸತ್ತು ಈ ರೀತಿ ಪ್ರತಿಭಟನೆಗೆ ನಿರ್ಧಾರ ಮಾಡಿದ್ದೀವಿ. ಪಿ ಡಿ ಒ ಚೇಂಜ್ ಆಗಬೇಕಷ್ಟೇ.
ಈ ಸಕ್ಕರೆಪಟ್ಟಣ ಪಂಚಾಯತಿಲಿ ಹೇಗಾಗಿದೆ ಅಂದರೆ, ಅಧ್ಯಕ್ಷರು ಮತ್ತು ಪಿ ಡಿ ಅವರು ಸರ್ವಾಧಿಕಾರಿ ರೀತಿ ಆಡಳಿತ ಮಾಡ್ತಾ ಇದ್ದಾರೆ. ಸದಸ್ಯರನ್ನ ಯಾವುದೇ ಕೆಲಸ ಮಾಡಬೇಕಾದ್ರೆ, ಯಾವುದೇ ಹಣಕಾಸಿನ ವ್ಯವಹಾರ ಆಗಬೇಕಾದ್ರೂ ಕೂಡ ಅವ್ರನ್ನ ಗಣನೆಗೆ ತಗೊಳದಲ್ಲಿ ಏಕಪಕ್ಷೀಯವಾಗಿ ನಿರ್ಧಾರ ಕೈಗೊಳ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕರು ಮತ್ತು ಸದಸ್ಯರ ಆಶಾಭಾವನೆಗಳಿಗೆ ಧಕ್ಕೆ ಉಂಟಾಗಿದೆ. ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಏನು ಮಾತಾಡಿದ್ರು ಕೂಡ, ಯಾರು ಸಾರ್ವಜನಿಕರು ಬಂದರೂ ಕೂಡ ಎಲ್ಲ ದುಡ್ಡಿನ ಮೇಲೆ ಕೆಲಸ ನಡೀತೆ ಅನ್ನೋ ಅಭಿಪ್ರಾಯ ಉಂಟಾಗಿದೆ. ಸೊ ಹಾಗಾಗಿ ನಾವು ಸಾರ್ವಜನಿಕರ ಮುಂದೆ ಹೋಗಿ ತಲೆ ತಗ್ಗಿಸಬೇಕಾದಂಥ ವಾತಾವರಣ ನಿರ್ಮಾಣ ಆಗಿದೆ. ಇದರ ವಿರುದ್ಧವಾಗಿ ನಮ್ಮದು ಪ್ರತಿಭಟನೆ ಇದೆ ಇವತ್ತು. ಸೊ ಹಾಗಾಗಿ ಈ ಪ್ರತಿಭಟನೆ, ಇವರ ವರ್ತನೆ, ಪಿ ಡಿ ಒ ಬದಲಾವಣೆ ಆಗೋ ತನಕ ನಮ್ಮ ಈ ಹೋರಾಟ ನಿಲ್ಲದಿಲ್ಲ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.
ಇದೀಗ ನಿಮ್ಮ Chikkamagaluru ಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number seven eight nine double two zero two one five nine.